100 siddaramaiah ಅಲ್ಲ, ಪೊಲೀಸ್ನವರು arrest ಮಾಡೋದಯ್ಯ, ನಾನಲ್ಲ. ಒಬ್ಬ police constable ಸಾಕು arrest ಮಾಡ್ತಾರ ಅವ್ರು, ಅಲ್ವಾ?
ಸರ್.
100 siddaramaiah ಬಂದ್ರು arrest ಮಾಡಕ್ಕಾಗಲ್ಲ. ನಾನು arrest ಮಾಡ್ತೀನಾ? ನಾನು arrest ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈ ನೀರಾವರಿ
ಇವತ್ತು ಪ್ರೆಸ್ ಮೀಟ್ ಮಾಡಿರೋದವರು ಎದುರ್ಕಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಗಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು. 100 siddaramaiah ಅಲ್ಲ, ಪೊಲೀಸ್ನವರು arrest ಮಾಡೋದಯ್ಯ, ನಾನಲ್ಲ. ಒಬ್ಬ police constable ಸಾಕು arrest ಮಾಡ್ತಾರ ಅವ್ರು, ಅಲ್ವಾ?
ಸರ್.
100 siddaramaiah ಬಂದ್ರು arrest ಮಾಡಕ್ಕಾಗಲ್ಲ. ನಾನು arrest ಮಾಡ್ತೀನಾ? ನಾನು arrest ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈ ನೀರಾವರಿ.
ಇವತ್ತು ಪ್ರೆಸ್ ಮೀಟ್ ಮಾಡಿರೋದವರು ಎದುರ್ಕಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಗಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು.